Moon star land developers ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಶಾಂತಿ, ಸೌಹಾರ್ದತೆ, ತ್ಯಾಗ ಮತ್ತು ಬಲಿದಾನದ ಸಂಕೇತವಾದ bakrid ಹಬ್ಬವನ್ನು ಮುಸ್ಲಿಂ ಬಾಂಧವರು ಚಿಂತಾಮಣಿ ನಗರ ಹಾಗೂ ತಾಲೂಕಿನಾದ್ಯಂತ ಸಂಭ್ರಮ ಸಡಗರಗಳಿಂದ ಆಚರಣೆ ಮಾಡಿ, ಉತ್ತಮ ಮಳೆಯಾಗಿ, ಉತ್ತಮ ಬೆಳೆಯಾಗಿ, ಜನ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಭಾನುವಾರ ರಾತ್ರಿ ಚಿಂತಾಮಣಿ ನಗರದಲ್ಲಿ ಬಿದ್ದ ಭಾರೀ ಮಳೆಯಿಂದಾಗಿ ಈ ಬಾರಿ ಬಾಗೇಪಲ್ಲಿ ವೃತ್ತದಲ್ಲಿನ ಈದ್ಗಾ ಮೈದಾನದಲ್ಲಿ bakrid ಹಬ್ಬದ ಅಂಗವಾಗಿ ನಡೆಯಬೇಕಾಗಿದ್ದ ಸಾಮೂಹಿಕ ಪ್ರಾರ್ಥನೆಯನ್ನು ಜಾಮಿಯಾ ಮಸೀದಿ ಕಮಿಟಿಯ ಆದೇಶದಂತೆ ರದ್ದುಗೊಳಿಸಿ, ಆಯಾ ಮಸೀದಿಗಳಲ್ಲಿಯೇ ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸುವಂತೆ ಆದೇಶ ಮಾಡಿದ್ದರಿಂದ ಮುಸ್ಲಿಂ ಬಾಂಧವರು ಹೊಸ ಹೊಸ ಉಡುಪುಗಳನ್ನು ಧರಿಸಿ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿ, ಕೋಲಾರ ರಸ್ತೆಯ ಮದೀನಾ ಮಸೀದಿ, ಟಿಪ್ಪು ನಗರ ಹಾಗೂ ವೆಂಕಟಗಿರಿ ಕೋಟೆಯ ನೂರಾನಿ ಮಸೀದಿ, ಕೆಜಿಎನ್ ಬಡಾವಣೆಯ ಉಮರ್ ಮಸೀದಿ ಸೇರಿದಂತೆ ಹಲವಾರು ಮಸೀದಿಗಳಲ್ಲಿ ಈದ್ ಪ್ರಯುಕ್ತ ವಿಶೇಷ ನಮಾಜನ್ನು ಮುಸ್ಲಿಂ ಬಾಂಧವರು ಸಲ್ಲಿಸಿದರು. ನಮಾಜ್ ಬಳಿಕ ಎಲ್ಲರೂ ಒಬ್ಬರನ್ನೊಬ್ಬರು ಪರಸ್ಪರ ಆಲಿಂಗಿಸಿ bakrid ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು. ಈ ವೇಳೆ ಜಾಮಿಯಾ ಮಸೀದಿ ಕಮಿಟಿ ಅಧ್ಯಕ್ಷ ಮೂನ್ಸ್ಟಾರ್ ಗೌಸ್ಪಾಷರವರು ಮಾತನಾಡಿ, ಇಸ್ಲಾಂ ಧರ್ಮದ ಹಬ್ಬಗಳಲ್ಲಿ ಒಂದು ರಂಜಾನ್ ಮತ್ತು bakrid ವಿಶೇಷವಾಗಿ ದೊಡ್ಡ ಹಬ್ಬಗಳಾಗಿದ್ದು, ಹಬ್ಬದ ವೈಶಿಷ್ಟ್ಯತೆ ಮತ್ತು ಧೈರ್ಯಗಳಲ್ಲಿ ಪಾಲಿಸಬೇಕೆಂದ ಅವರು, bakrid ಹಬ್ಬ ಜಾಗತಿಕ ಮುಸಲ್ಮಾನರ ಸಂಭ್ರಮದ ಹಬ್ಬ, ತ್ಯಾಗ ಮತ್ತು ಬಲಿದಾನದ ಸಂದೇಶವನ್ನು ಸಾರುವ ಹಬ್ಬ. ಹಬ್ಬದ ದಿನ ಬಂಧು ಬಳಗ, ಸ್ನೇಹಿತರು ಕಂಡು ಕ್ಷೇಮ ವಿಚಾರಿಸುವುದು ಇಸ್ಲಾಮಿನ ಶಿಷ್ಟಾಚಾರವಾಗಿದ್ದು, ತ್ಯಾಗ ಮತ್ತು ಬಲಿದಾನಗಳ ಸಂಕೇತ ಹಬ್ಬವಾದ bakrid ಹಬ್ಬವನ್ನು ಮಾನವ ಜಗತ್ತಿಗೆ ಒಳಿತನ್ನು ನೀಡಲಿ. ಜಗತ್ತಿನಾದ್ಯಂತ ಮುಸಲ್ಮಾನರು bakrid ಹಬ್ಬದ ಮುಖ್ಯ ಭಾಗ ಕುರ್ಬಾನಿ ಅಥವಾ ಬಲಿದಾನ. ಈದ್ಗಾ ಅಥವಾ ಮಸೀದಿಗಳಲ್ಲಿ ಬೆಳಗ್ಗೆ ನಮಾಜು ಮುಗಿಸಿ ಮಾಂಸದ ಪ್ರಾಣಿ, ಆಡು, ಕುರಿ, ಒಂಟೆ ಯಾವುದಾದರನ್ನು ದೇವರ ಹೆಸರಿನಲ್ಲಿ ಬಲಿದಾನ ಮಾಡುತ್ತಾರೆ ಎಂದ ಅವರು, bakrid ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಲು ಸಹಕರಿಸಿದ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೆ ಹಾಗೂ ಭದ್ರತೆ ಕಲ್ಪಿಸಿದ ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನು ಸಲ್ಲಿಸಿದರು.
ಇನ್ನು bakrid ಹಬ್ಬದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ನಗರದ ಆಯಕಟ್ಟಿನ ಸ್ಥಳಗಳಲ್ಲಿ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಭದ್ರತಾ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಕಮಿಟಿ ಅಧ್ಯಕ್ಷ ಮೋಸ್ಟಾರ್ ಗೌಸ್ ಪಾಷಾ, ಕಾರ್ಯದರ್ಶಿ ಇನಾಯತುಲ್ಲಾ, ಉಪಾಧ್ಯಕ್ಷ ಸಮೀವುಲ್ಲಾ, ಖಜಾಂಚಿ ಮುಜೀರ್ ಅಹಮದ್, ಶೇಖ್ ಸಾದ್ವಿಕ್ ರಜ್ವಿ, ಅಕ್ಮಲ್ ಖಾನ್, ಟಿಪ್ಪು, ಸಿಕಂದರ್, ಜಮೀರ್, ಪರ್ವೀಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
को सुरखरू अता फरमा। या अल्लाह, सारे मुसलमानों में आपस में इत्तेहाद इत्तेफाक अता फरमा। या अल्लाह, सारे मुसलमानों को ये अता फरमा। या अल्लाह, जो बीमार है मौला उन्हें सेहत व सलामती अता फरमा। या अल्लाह, जो मुश्किल फिरदौस में आला से आला मकाम अता फरमा। या अल्लाह, अपने फ़ज़ल करम से मौला हमारे वालिदैन जो बाहयात हैं मौला उनके उम्र में बेपनाह बरकतें अता फरमा। या अल्लाह, अगर कोई बीमार है तो मौला आज की खुशी के मौके पर मौला हम तमाम की बीमारियों को दूर अता फरमा, तमाम को शिफा आजिला कामिल अता फरमा। मौला जो मकरूज़ है मौला उन्हें बारे कर्ज़ से सुबुकदोशी नसीब अता फरमा। या अल्लाह, जो बीमार है मौला उन्हें सेहत अता फरमा।
मस्जिद की तामीर के वास्ते चंदा दे जाओ भाई, खाली हाथ जानो को भाई, जज़ाकल्लाह, जज़ाकल्लाह। मस्जिद की तामीर के वास्ते चंदा दे जाओ भाई, खाली हाथ जानो को भाई, जज़ाकल्लाह, जज़ाकल्लाह। मस्जिद की तामीर के वास्ते चंदा दे जाओ भाई, खाली हाथ जानो को भाई, जज़ाकल्लाह, जज़ाकल्लाह। मस्जिद की तामीर के वास्ते चंदा दे जाओ भाई, खाली हाथ जानो को भाई, जज़ाकल्लाह, जज़ाकल्लाह। मस्जिद की तामीर के वास्ते चंदा दे जाओ भाई, खाली हाथ जानो को भाई, जज़ाकल्लाह, जज़ाकल्लाह। मस्जिद की तामीर के वास्ते चंदा दे जाओ भाई, खाली हाथ जानो को भाई, जज़ाकल्लाह, जज़ाकल्लाह। मस्जिद की तामीर के लिए चंदा डालो भाई, चंदा डालो भाई। जज़ाकल्लाह, जज़ाकल्लाह। मस्जिद की तामीर के वास्ते चंदा दे जाओ भाई, खाली हाथ जानो को भाई, जज़ाकल्लाह, जज़ाकल्लाह। मस्जिद की तामीर के वास्ते चंदा दे जाओ, खाली हाथ जाने को बे, जज़ाकल्लाह, जज़ाकल्लाह। मस्जिद की तामीर के वास्ते चंदा दे जाओ, खाली हाथ जाने को बे, जज़ाकल्लाह, जज़ाकल्लाह। जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, जामा मस्जिद की तामीर के वास्ते चंदा दे जाओ भाई, खाली हाथ जाने को बे,
जर्रा, जर्रा, गौस भाई।
चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह।
ದಾನ ಮುನ್ರ. ಮಕ್ಕಳು ಯಾರು?
ಚಿಕ್ಕ ಮಕ್ಕಳು ನಿಲ್ಸ್ಬೇಕು.
चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। खाली हाथ जाने को बे, जज़ाकल्लाह, जज़ाकल्लाह। जज़ाकल्लाह, जज़ाकल्लाह। मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह। चलो भाई, मस्जिद की तामीर के वास्ते चंदा दे जाओ भाई, खाली हाथ जाने को बे, जज़ाकल्लाह, जज़ाकल्लाह।
Eid Mubarak.
ಎಲ್ಲ ಚಿಂತಾಮಣಿ ತಾಲೂಕಿನ ಮುಸ್ಲಿಮ್ಸ್ ಮತ್ತು ಹಿಂದೂ ಬಾಂಧವರಿಗೆ ಈದುಲ್ ಅಜ್ಹಾ ಶುಭಾಶಯಗಳು. ಅರಬ್ಬಿಯಲ್ಲಿ ಈದುಲ್ ಅಜ್ಹಾ ಅಂತೀವಿ, ನಮ್ಮ ಇಲ್ಲಿನ ಲ್ಯಾಂಗ್ವೇಜಲ್ಲಿ bakrid ಹಬ್ಬ ಅಂತೀವಿ. ಈ bakrid ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಮೊಟ್ಟ ಮೊದಲ ಬಾರಿ ಏನಂತ ಹೇಳೋದಂದರೆ, ನಿನ್ನೆ ಮಳೆ ಕಾರಣದಿಂದ ಈ ಹಬ್ಬವನ್ನು ನಾವು ಈದ್ಗಾ ಮೈದಾನದಲ್ಲಿ ನಮಾಜ್ ಮಾಡೋದಕ್ಕೆ 9:30ಗೆ ತೀರ್ಮಾನ ಮಾಡಿದ್ವಿ ನಮ್ಮ ಜಾಮಿಯಾ ಮಸೀದಿ ಕಮಿಟಿಯಿಂದ. ಸೊ ಅದು ಮಳೆ ಕಾರಣದಿಂದ ಚಿಂತಾಮಣಿ ನಗರದಲ್ಲಿರುವ ಮಸೀದಿಗಳಲ್ಲಿ ಅವ್ರಿಗೆ ಅನುಕೂಲ ಇದ್ದಂಗೆ ನಮಾಜ್ ಮಾಡೋರು ನಮ್ಮ ಚಿಂತಾಮಣಿಯ ಜಾಮಿಯಾ ಮಸೀದಿ ಕಮಿಟಿಯಿಂದ ತೀರ್ಮಾನ ಮಾಡಿ ಎಲ್ಲ ಮಸೀದಿ ಅಧ್ಯಕ್ಷರುಗಳಿಗೆ, ಎಲ್ಲ ಮಸೀದಿಯ ಕಮಿಟಿಗಳಿಗೆ ಈ ತೀರ್ಮಾನವನ್ನು ಹೇಳಿದ್ದೇವೆ. ಆದ್ದರಿಂದ ಪ್ರತಿಯೊಂದು ಮಸೀದಿಯಲ್ಲಿ ಅವರವರಿಗೆ ಅನುಕೂಲ ತಕ್ಕಂಗೆ ನಮಾಜ್ ಮಾಡಿದ್ದಾರೆ. ಮತ್ತು ಇವತ್ತು ಈ ಶುಭಾಶಯ ಹೇಳ್ತಾ ಮುಸ್ಲಿಮ್ಸ್ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕುರಿಗಳು ಮೇಕೆಗಳು ಬಲಿದಾನ ಕೊಡುವ ಹಬ್ಬ ಇದು. ನಮ್ಮ ಗುರುಗಳ ಹೆಸರು ಮೇಲೆ ಮತ್ತು ನಮ್ಮ ದೊಡ್ಡವರು ಸತ್ತಿರುವವರ ಹೆಸರು ಮೇಲೆ, ನಾವು ನಮ್ಮ ಹೆಸರು ಮೇಲೆ ಕುರಿ ಮೇಕೆ ಇವೆಲ್ಲ ದಾನ ಕೊಡುವ ಇವೆಲ್ಲ ಬಲಿದಾನ ಕೊಡುವ ಹಬ್ಬ. ಸೊ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಸೊ ಈ ಹಬ್ಬದಲ್ಲಿ ಪ್ರತಿಯೊಂದು ಮುಸ್ಲಿಂ ಬಾಂಧವರಲ್ಲಿ ಜಾಮಿಯಾ ಮಸೀದಿ ಕಮಿಟಿಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ಶಾಂತಿಯನ್ನು ಕಾಪಾಡಿಕೊಂಡು ತಂದಿರುವ ಮೇಕೆಗಳು ಕುರಿಗಳು ಅವರ ಕಾಂಪೌಂಡ್ನಲ್ಲಿ ಕ್ಲೀನಾಗಿ ಅದನ್ನು ಬಲಿದಾನ ಮಾಡಿ ಸ್ವಚ್ಛತೆಯನ್ನು ಕಾಪಾಡಲು ತಮ್ಮಲ್ಲಿ ವಿನಂತಿ.
ಸರ್, ಹಬ್ಬದ ವಿಶೇಷತೆ ಏನು?
ಬಡವರಿಗೆಲ್ಲ ಪ್ರತಿಯೊಬ್ಬರು ಮಟನ್ ತಿನ್ನಬೇಕು, ಪ್ರತಿಯೊಬ್ಬರು ಕುರಿ ಮಟನ್ ತಿನ್ಬೇಕು ಅನ್ನೋದೇ ಈ ಹಬ್ಬದ ಉದ್ದೇಶ.
ಓಕೆ.